ಹಾಲು ಮತ್ತು ಹಣ್ಣುಗಳನ್ನು ವಿತರಣೆ ಮಾಡುವ ಮೂಲಕ ಮೊಳಕಾಲ್ಮುರು ಶಾಸಕರಾದ ಎನ್ವೈ ಗೋಪಾಲಕೃಷ್ಣನ್ ಅವರು ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳಿಗೆ ಹಾಲು ಮತ್ತು ಹಣ್ಣುಗಳನ್ನು ವಿತರಣೆ ಮಾಡುವ ಮೂಲಕ ಕಾಂಗ್ರೆಸ್ ಮುಖಂಡರುಗಳು ಮೊಳಕಾಲ್ಮುರು ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ರು ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸೈಯದ್ ಅನ್ವರ್ ಮಾತನಾಡಿ ಮೊಳಕಾಲ್ಮುರು ಕ್ಷೇತ್ರವನ್ನು ಅಭಿವೃದ್ಧಿಯಲ್ಲಿ ಕೊಂಡೊಯ್ಯುತ್ತಿರುವ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರಿಗೆ ಈ ಬಾರಿ ಸಚಿವ ಸ್ಥಾನ ಸಿಗುವುದು ಖಚಿತ ಎಂದು ಸ್ಫೋಟಕ ಭವಿಷ್ಯ ನೋಡಿದರು ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಚಳಕೆರಿಗೆ ಸಿ ಕೆ ಜೆಡಿಪಿ ಸದಸ್ಯರಾದ ಜಾಕೀರ್ ಹುಸೇನ್ ಮಾತನಾಡಿ ಜನಪ್ರಿಯ ಶಾಸಕರಾದ ಎನ್ವೈ ಗೋಪಾಲಕೃಷ್ಣರವರು ಅವರು ಮೂಲ ಅಧ್ಯಾಯ ಸಿದ್ಧಾಂತವೆಂದರೆ ವಿಶೇಷವಾಗಿ ಒತ್ತು ನೀಡುವುದು ಆರೋಗ್ಯ ಶಿಕ್ಷಣ ಹಾಗೂ ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ ಅವರು ಜನ್ಮದಿನದ ಪ್ರತೀಕವಾಗಿ ತಮ್ಮ ಪಟ್ಟಣದಲ್ಲಿರುವ ಸಮುದಾಯ ಕೇಂದ್ರಗಳಲ್ಲಿರುವ ರೋಗಿಗಳಿಗೆ ಹಾಲು ಮತ್ತು ಹಣ್ಣನ್ನು ವಿತರಣೆ ಮಾಡಿದರು ಅವರಿಗೆ ಆರೋಗ್ಯ ಆಯುಸ್ಸು ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಕಾಂಗ್ರೆಸ್ ಮುಖಂಡ ಹೊಸಳ್ಳಿ ತಿಪ್ಪೇಸ್ವಾಮಿ ಜಾಕೀರ್ ಹುಸೇನ್ ಸಯ್ಯದ್ ಅನ್ವರ್ ಓ ತಿ ಸುರೇಂದ್ರ ರಾಘವೇಂದ್ರ ಇನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು ಹರೀಶ್ ಎನ್ ಕೆ ನ್ಯೂಸ್ ಎನ್ ವೈ ಗೋಪಾಲಕೃಷ್ಣ ಅವರ ಮೂಲ ಧ್ಯೇಯ ಸಿದ್ಧಾಂತ ಅಂದ್ರೆ ವಿಶೇಷವಾಗಿ ಅವರು ಒತ್ತು ಆರೋಗ್ಯ ಶಿಕ್ಷಣ ಹಾಗೂ ಆಹಾರಕ್ಕೆ ಹಾಗಾಗಿ ಅವರ ಜನ್ಮದಿನದ ಪ್ರತೀಕವಾಗಿ ನಾವು ಈ ದಿನ ಈ ಒಂದು ಆರೋಗ್ಯ ಕೇಂದ್ರದಲ್ಲಿ ಯಾರೆಲ್ಲ ಪೇಶೆಂಟ್ಸ್ ಇದ್ದಾರೆ ಅವರಿಗೆ ಹಣ್ಣನ್ನು ಹಂಚುವುದರ ಮೂಲಕ ಅವರ ಜನ್ಮದಿನದ ಸಾರ್ಥಕತೆಯನ್ನು ತೋರಿಸ್ತೀವಿ ಯಾಕಂದ್ರೆ ಅವರ ಸಿದ್ಧಾಂತ ಆರೋಗ್ಯ ಶಿಕ್ಷಣ ಮತ್ತು ಹಾಳಾಗಿರೋದ್ರಿಂದ ಇವುಗಳನ್ನು ಸಾರ್ವಜನಿಕವಾಗಿ ವ್ಯವಸ್ಥಿತವಾಗಿ ಪೂರೈಸಿದ್ದೇ ಆದರೆ ನಾವು ಒಂದು ಆರೋಗ್ಯಯುಕ್ತ ಹಾಗೂ ಅತ್ಯು ಅತ್ಯ ಅಭಿವೃದ್ಧಿಯುಕ್ತ ಸಮಾಜವನ್ನು ಸುಂದರ ಸಮಾಜವನ್ನು ಕಟ್ಟಬಹುದು ಕಾಣಬಹುದು ಅನ್ನುವಂಥದ್ದೇ ಅವರ ಮೂಲ ಉದ್ದೇಶ ಆಗಿರೋದ್ರಿಂದ ಅವರ ಜನ್ಮದಿನದ ಪ್ರತೀಕ ಹಾಗೂ ಅವರ ಜನ್ಮದಿನದ ಸಾರ್ಥಕತೆಗಾಗಿ ನಾವು ಈ ದಿನ ಈ ಆರೋಗ್ಯ ಕೇಂದ್ರದಲ್ಲಿ ಹಣ್ಣು ಮತ್ತು ಹಾಲನ್ನು ವಿತರಣೆ ಮಾಡಿದ್ದೇವೆ ಕಾರ್ಯಕ್ರಮದಲ್ಲಿ ನಮ್ಮ ಅಂತ ಆಗಿರ್ತಕ್ಕಂಥ ಇಡೀ ನಮ್ಮ ನಾಗಡಿ ಹುಬ್ಬಳ್ಳಿಯ ನಾಗಟ್ಟಿಯ ಫ್ಯಾಕ್ಟ್ರೆಸಿಗೆ ಆಗಿರ್ತಕ್ಕಂಥ ಎಮ್ ಎಲ್ ಎ ಅವರು ಇವತ್ತಿನ ಹುಟ್ಟಿದ ಹಬ್ಬದವರು ಇವತ್ತು ಎಲ್ಲ ಹಣ್ಣು ವಿತರಣೆಯನ್ನು ಹಾಗೂ ಹಾಲು ವಿತರಣೆಯನ್ನು ಮಾಡ್ತಾ ಇದ್ದಾರೆ ಅವರು ದೇವರು ಇನ್ನೂ ಒಳ್ಳೇದು ಮಾಡಲಿ ಅವರು ಕುಟುಂಬಕ್ಕೆ ಒಳ್ಳೇದು ಮಾಡಲಿ அவரு எம் பி மாஜி எம் பி இதரல்ல அவ்வளோ எல்லாம் ஒழேதாரி ஊருக்கு நம்ம நம்ம காஞ்சுக்கு எல்லா ரைத்திக்கு எல்லாருக்கும் அனுகூல ஆகி அந்த மாதிரி